ಓಂ ಗಂ ಗಣಪತೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಾರಾಯಣ ಗುರುಗಳ ಜಯಂತ್ಯೋತ್ಸವ ನಡೀತಾ ಇದೆ. ನಾರಾಯಣ್ ಗುರುಗಳು ತುಂಬಾ ದೊಡ್ಡ ಗುರುಗಳಾಗಿದ್ರು. ಅವರ ಒಂದು ತತ್ವ ಸಿದ್ಧಾಂತ ಯುವ ಜನತೆಗೆ ಮಾರ್ಗದರ್ಶನ, ಪ್ರೇರಣೀಯ ಅಂತ ಯತಿಗಳನ್ನ ಸ್ಮರಿಸುವ ಮುಖಾಂತರ ಜೈ ನಾರಾಯಣ ಗುರುಜಿ, ಜೈ ಗುರುದೇವ್. ನಮಸ್ತೆ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನ್ವೆ. ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನ್ವೆ. ನಾಡಿನ ಹಾಗೂ ದೇಶದ ಸಮಸ್ತ ಜನತೆಗೆ ಗುರು ಸಾರ್ವಭೌಮರಾದ ರಾಘವೇಂದ್ರ ಸ್ವಾಮಿಗಳ ಒಂದು ಜಯಂತ್ಯೋತ್ಸವ, ಆರಾಧನೋತ್ಸವ ಹಾಗೂ ನಾರಾಯಣ ಗುರುಗಳು, ದಾಸರು, ಶರಣರು ಮಾಡಿರುವ ಕೊಡುಗೆ ಅಪಾರ. ಅವ್ರನ್ನೆಲ್ಲ ಸ್ಮರಿಸುವ ಮುಖಾಂತರ ಇವತ್ತು ನಾವು ಅವರೆಲ್ಲರ ಒಂದು ಆಶೀರ್ವಾದ ಜನತೆಗೆ ಹಾಗೂ ವಿಶ್ವಕ್ಕೆ ಒದಗಲಿ ಅಂತ ನಾವು ಆಶಿಸ್ತಾ, ಜೈ ಗುರುದೇವ್, ಜೈ ಗುರುದೇವ್.